ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಕ್ಷೇತ್ರದ ಜನಪ್ರಿಯ ಶಾಸಕಿಯಾದಂಥ ರೂಪಾ ಮೇಡಮ್ ಅನುದಾನದಲ್ಲಿ ಬಾರ್ಲಿ ರೈತ ಚಂದ್ರಪ್ಪನವ್ರಿಗೆ ಗಂಗಾಟ ಇದೆ. ರೈತನಿಗೆ ಬೇಕಾಗಿರೋದು ಫಸ್ಟು ನೀರು. ನೀರಿದ್ರೆ ರೈತ ಏನಾದರೂ ಮಾಡ್ಬೋದು. ಆದ್ರಿಂದ ಬಾರ್ಲಿ ಚಂದ್ರಪ್ಪನವ್ರಿಗೆ ರೈತ ಅವರು ನೀರು ಸಿಕ್ಕಿ
ಶಾಸಕ ರೂಪಾ ಶಶಿಕಲಾ ಮೇಡಮ್ ಅವರು ಅವರ ಅನುದಾನದಲ್ಲಿ ನನಗೆ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಒಂದೆರಡು ಗ್ಯಾಪ್ ಸಿಕ್ಕಿದೆ. ಇನ್ನು 200-300 ಅಡಿ ಕೊರಿಬೇಕು. ಆ ಅನುದಾನದಲ್ಲಿ ನಮ್ಮೂರಿಗೆ ಫಸ್ಟ್ ಬಂದ್ಬಿಟ್ಟು ವಾಟರ್ ಇದು ಫಿಲ್ಟರ್ದೊಂದು ಮಾಡಿಕೊಟ್ರು, ಶುದ್ಧ ನೀರು ಘಟಕ ಮಾಡಿಕೊಟ್ರು. ಅದ ನಂತರ ಒಂದು ರಸ್ತೆ, CC ರಸ್ತೆ ಮಾಡಿಕೊಟ್ರು. ಇದು ಮತ್ತೆ ನಮ್ಮ ರೈತರಿಗೆ, ಇದು ಬಡ ರೈತರಿಗೆ ಅಂತ ಬಿಟ್ಟು ಒಂದು ಇದು ಮಾಡಿಕೊಟ್ಟವ್ರೆ. ಇನ್ನೂ ಒಂದು ಎರಡು CC ರಸ್ತೆಗಳನ್ನು ಇದು ಮಾಡಿದ್ದಾರೆ. ಅವರ ಅನುದಾನದಲ್ಲಿ ನಮಗೆ ಊರಿಗೆ ಪರವಾಗಿಲ್ಲ, ನಮಗೆ ಅನುಕೂಲ ಆಗಿದೆ. ಧನ್ಯವಾದಗಳು.
ಕ್ಷೇತ್ರದ ಜನಪ್ರಿಯ ಶಾಸಕಿಯಾದಂಥ ರೂಪಾ ಮೇಡಮ್ ಅನುದಾನದಲ್ಲಿ ಬಾರ್ಲಿ ರೈತ ಚಂದ್ರಪ್ಪನವ್ರಿಗೆ ಗಂಗಾ ಬೋರು ಕೊರೆಸ್ತಾ ಇದ್ದೀವಿ, ಕೊರೆಸ್ತಾ ಇದ್ದಾರೆ. ಈ ದಿವಸ ಈಗಾಗಲೇ ಸ್ವಲ್ಪ ನೀರು ಸಿಕ್ಕಿದೆ. ಇನ್ನು ಮುಂದೆ ಇನ್ನೂ 150-200 ಅಡಿ ಕೊರೆಸ್ತಾರೆ. ನೀರು ಸಿಕ್ಕುವಂಥ ಎಲ್ಲ ಅವಕಾಶಗಳಿದ್ದು ಒಳ್ಳೆ ಫಾರ್ಮೇಷನ್ ಬರ್ತಾ ಇದೆ. ರೈತನಿಗೆ ಬೇಕಾಗಿರೋದು ಫಸ್ಟು ನೀರು. ನೀರಿದ್ರೆ ರೈತ ಏನಾದರೂ ಮಾಡ್ಬೋದು. ಆದ್ರಿಂದ ಬಾರ್ಲಿ ಚಂದ್ರಪ್ಪನವ್ರಿಗೆ ರೈತ ಅವರು ನೀರು ಸಿಕ್ಕಿ ಗಂಗಾ ದೇವಿ ಒಳ್ಳೆ ಅವಕಾಶ ಕೊಟ್ಟು ಚೆನ್ನಾಗಿ ನೀರು ಸಿಕ್ಕಿ ಮುಂದಿನ ದಿನಗಳಲ್ಲಿ ಅವರಿಗೆ ಎಲ್ಲ ಮೋಟ್ರ್ ಪೈಪ್ ಟ್ರಾನ್ಸ್ಫರಿಂದ ಎಲ್ಲ ಸಹಾಯ ಗೌರ್ಮೆಂಟ್ ಕಡೆಯಿಂದ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರೂಪಾ ಮೇಡಮ್ ಅವರ ಅನ್ನದಾನದಲ್ಲಿ ಬಿಡುಗಡೆ ಆಗುತ್ತದೆ. ಅವ್ರಿಗೆ ನೀರು ಸಿಗಬೇಕಂತ ಗಂಗಾದೇವಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂತ, ರೈತರಿಗೆ ಬೇಕಾಗಿರೋ ನೀರು, ಆ ನೀರು ಸಿಗಬೇಕಂತ ಪ್ರಾರ್ಥನೆ ಮಾಡ್ತೀವಿ.
ರೂಪಾ ಮೇಡಮ್ನವರು ಶಾಸಕರಾದ ಮೇಲೆ ಎಲ್ಲ ರೈತರನ್ನು ಬಡವರನ್ನು ಗಮನಿಸ್ಕೊಂಡು ಪ್ರತಿಯೊಬ್ಬರಿಗೂ ಏನು ಒಂದು ಇದಿಲ್ದಾರ ಎಲ್ಲ ಕೆಲಸಗಳಲ್ಲಿನೂ ಬಡವರಿಗೆ ಬಹಳಷ್ಟು ವಿಜೃಂಭಣೆಯಿಂದ ಸಹಾಯ ಮಾಡ್ತಾ ಇದ್ದಾಳೆ. ಆಯಮ್ಮನಿಗೆ ನಾವು ಎಲ್ಲ ಧನ್ಯವಾದಗಳು ಹೇಳೋಕ್ಕೆ ಸಿದ್ಧವಾಗಿದ್ದೀವಿ.